ಹೆಸರು ಶ್ರೀಮತಿ ನಾದಿರಾ ಮೇಡಮ್ ಅವರೇ, ಈಗ ನೆಹರು ನಗರದಲ್ಲಿ ಯಾವ ರೀತಿ ಮತದಾನ ನಡೀತಾ ಇದೆ ಮತ್ತು ಯಾವ ರೀತಿಯಲ್ಲಿ ಜನರಿಗೆ ನೀವು ತಿಳುವಳಿಕೆ ಹೇಳಿದ್ದೀರಾ?
ಈಗ ಮತದಾನ ನಡೀತಾ ಇದೆ ಇವತ್ತು. 23, 21, 22ನೇ ವಾರ್ಡಿನ ಮತದಾನ ನಡೀತಾ ಇದೆ. ಬಟ್ ನೀರಸ ಪ್ರತಿಕ್ರಿಯೆ ಇದೆ. ಜನಗಳು ಆಸಕ್ತಿಯಿಂದ ಬಂದು ವೋಟ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ತಿಳುವಳಿಕೆ ಹೇಳಿದ್ದೇವೆ. ಯಾಕಂತ ಹೇಳಿದ್ರೆ ಈ ಬಾರಿಯ ಚುನಾವಣೆ ಐತಿಹಾಸಿಕ ಚುನಾವಣೆ, ಯಾಕಂದರೆ ಪ್ರಜಾಪ್ರಭುತ್ವದ ಉಳಿವು. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಇದೆ ಅದನ್ನು ಉಳಿಸ್ಕೊಂಡು ಹೋಗುವಂಥದ್ದು. ಪ್ರತಿಯೊಬ್ಬರಿಗೂ ತಿಳುವಳಿಕೆ ಹೇಳಿದ್ದೇವೆ. ದಯವಿಟ್ಟು ಜನಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಬಂದು ವೋಟ್ ಮಾಡಿ. ಈ ಬಾರಿಯ ಚುನಾವಣೆಯನ್ನು ನಾವೆಲ್ಲ ಒಟ್ಟಾಗಿ ಮಾಡಬೇಕು. ಇದೊಂದು ರೀತಿಯಾದಂಥ ಹಬ್ಬ ಇದು. ಈ ಹಬ್ಬವನ್ನು ನಾವೆಲ್ಲರೂ ಒಟ್ಟಾಗಿ ಆಚರಿಸಬೇಕು ಅನ್ನುವಂಥದ್ದೇನೊಂದು ದಯವಿಟ್ಟು ಬಂದು ವೋಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. ಮತದಾನ ನಮ್ಮ ಹಕ್ಕು. ಯಾರಿಗಾದರೂ ವೋಟ್ ಮಾಡಿ ನೀವು. ದಯವಿಟ್ಟು ಮತದಾನದಿಂದ ವಂಚಿತರಾಗಬೇಡಿ, ದಯವಿಟ್ಟು ಬಂದು ವೋಟ್ ಮಾಡಿ.
ಮೇಡಮ್, ಇಷ್ಟೋ ತನಕ ನಮಗೆ ಈ ಮತದಾನದ ಬಗ್ಗೆ ಹೇಳಿದ್ದಕ್ಕೆ, ಹಾಗೆ ಮತ್ತು ನಿಮ್ಮ 22, 23, 21 ವಾರ್ಡಿನ ಸದಸ್ಯರಿಗೆ ನೀವು ಕರೆದು ಮತದಾನ ಮಾಡಿಸ್ತೀರಾ?
ಖಂಡಿತವಾಗ್ಲೂ ಮಾಡಿಸ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಈಗ ಮಧ್ಯಾಹ್ನ ತನಕ ನೋಡ್ತೀನಿ ನಾನು. ಇದೇ ರೀತಿಯಾದಂಥ ನೀರಸ ಪ್ರತಿಕ್ರಿಯೆ ಅಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ಭೇಟಿ ಮಾಡ್ತೀನಿ ನಾನು. ಇವಾಗ ಭೇಟಿ ಮಾಡಿಬಿಟ್ಟು ಅವರಿಗೆ ವೋಟ್ ಮಾಡಲಿಕ್ಕೆ ನಾನು ಪ್ರೋತ್ಸಾಹವನ್ನು ಕೊಡ್ತೀನಿ.
ಧನ್ಯವಾದಗಳು ಮೇಡಮ್.
Thank you.
ಮತದಾನ ಹೇಗೆ ನಡೀತಾ ಇದೆ? ನಡೀತಾ ಇದೆ. ಜನ ರೆಸ್ಪಾನ್ಸ್ ಮಾಡ್ತಾ ಇದೆ. ಎಷ್ಟು ಪರ್ಸೆಂಟೇಜ್ ಆಗಿರ್ಬೋದು ನಿಮ್ಮ ಕಡೆ? ಒಂದು 100ರಲ್ಲಿ ಒಂದು 2% ಆದರೂ ಆಗಿದೆಯಾ? ಆಗಿದೆ ತಾನೆ? ಮೇಡಮ್ ನಮಸ್ತೆ, ಹೇಗೆ ನಡೀತದೆ ಮತದಾನ?
ಮತದಾನ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ. ಜನ ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ?
ಜನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ರೆಸ್ಪಾಂಡ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ,
ಅವ್ರ ಹಕ್ಕನ್ನ ಅವ್ರು ಚಲಾಯಿಸ್ತಾ ಇದ್ದಾರೆ.
ಹಾಂ
ಅದು ಜನ್ಮಸಿದ್ಧ ಹಕ್ಕು.
ಹಾಂ
ನಾನು ಹೇಳೋದೊಂದೇ, ಎಲ್ಲರೂ ಮತವನ್ನ ಮತಗಟ್ಟೆಗೆ ಬಂದು ತಮ್ಮ ಮತವನ್ನ ಚಲಾಯಿಸಿ.
ಹ್ಞೂ
ಇದು ನಿಮ್ಮ ಜನ್ಮಸಿದ್ಧ ಹಕ್ಕು. ನಾವು ದೇಶದಲ್ಲಿ ಇದ್ದೀವಿ ಅನ್ನೋದಕ್ಕೆ ಇದೊಂದೇ ನಮಗೆ ಸಾಕ್ಷಿ. ಯಾವತ್ತು ನಮ್ಮ ಹಕ್ಕನ್ನು ನಾವು ಬಿಡಬಾರ್ದು. ಸೆಕೆಂಡರಿ ಆಮೇಲೆ ನಮ್ಮ ಮತ ಯಾವ ಪಕ್ಷಕ್ಕೆ ಅನ್ನೋದು ಅದು ಆಮೇಲೆ.
ಆಮೇಲೆ.
ಫಸ್ಟ್ ನಮ್ಮ ಮತವನ್ನ ನಾವು ಯಾವುದೇ ಇದು ಅಡೆತಡೆ ಇಲ್ಲದೆ ಫಸ್ಟ್ ಚಲಾಯಿಸ್ಬೇಕು.
ದಯವಿಟ್ಟು. ಧನ್ಯವಾದಗಳು.
Thanks.
ಯಾವ ರೀತಿಯಲ್ಲಿ, ಒಂದು ನಿಮಿಷ, ಮತದಾನ ನೀವು ಹೇಗೆ ವರ್ಕ್ ಮಾಡ್ತಾ ಇದ್ದೀರಾ? ಎಷ್ಟು ಪರ್ಸೆಂಟೇಜ್ ಆಗಿರ್ಬೋದು ಇಲ್ಲಿ ತನಕ? ಅಷ್ಟೇ. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ?
ಜನ ಬಹಳ ಚೆನ್ನಾಗಿ ಮಾಡ್ತಾ ಇದಾರೆ ಅಣ್ಣ.
ಹಾಂ,
ಮೋದಿ ಅವರಿಗೆ ಮತ್ತೊಮ್ಮೆ ಆಯ್ಕೆ ಮಾಡಿ.
ನಡೀತಿದೆ ಮತದಾನ?
ಮತದಾನ ಬಹಳ ಚೆನ್ನಾಗಿ ನಡೀತಾ ಇದೆ.
ಹಾಂ, ನಿಮ್ಮ ಕಡೆ ಎಲ್ಲ ಜನ ಎಲ್ಲ ಬರ್ತಾ ಇದ್ದಾರೆ?
ಬರ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಯಂಗ್ಸ್ಟರ್ಗಳು ಅಷ್ಟೇ ಬಂದ್ಬಿಟ್ಟು ಮಾಡ್ತಾ ಇದ್ದಾರೆ.
ಹಾಂ. ಆಮೇಲೆ ನೀವು ಈ ಮತದಾರರನ್ನು ಓಲೈಸಿ ಕರ್ಕೊಂಡ್ ಬರ್ತಾ ಇದ್ದೀರಾ?
ಬರ್ತಾ ಇದೀವಿ.
ಒಂದಿನದ ಮುಂಚೆನೆ ನಾವು ಅವರಿಗೆ ಲೀಸ್ಟ್ ಎಲ್ಲ ಕೊಟ್ಟು ಮನವೊಲಿಸಿ
ಹೆಚ್ಚೆಚ್ಚು ಮತದಾನ ಆಗಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ತೀನಿ.
ಓಕೆ, ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡ್ತೀವಿ.
ಧನ್ಯವಾದ. ಈ ಬಿಸಿಲಲ್ಲಿ ಕೂತ್ಕೊಂಡು ಮತದಾರರನ್ನು ಕಾಯ್ತಾ ಇದ್ದೀರಿ, ಹೇಗೆ ಬರ್ತಾ ಇದ್ದಾರಾ ಮತ?
ಬರ್ತಾ ಇದ್ದಾರೆ ಮಗ, ಬರ್ತಾ ಇದ್ದಾರೆ. ಒಳ್ಳೆ ರೀತಿಯಿಂದ ಆಗ್ತಾ ಇದೆ. ಬರ್ತಾ ಇದ್ದಾರೆ, ಖುಷಿಯಿಂದ ಬಂದು ಹೋಗ್ತಾ ಇದ್ದಾರೆ.
ಧನ್ಯವಾದಗಳು. ಹೀಗೆ ಮುಂದುವರಿಲಿ, ಅತಿ ಹೆಚ್ಚು ಮತದಾನ ಆಗಲಿ ಅಂತ.
ಆಗ್ಲಿ, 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 ಆಗತ್ತೆ ಆಗತ್ತೆ.
ಧನ್ಯವಾದಗಳು. ಯಾವ ರೀತಿಯಲ್ಲಿ ನೀವು ಸನ್ನದ್ಧರಾಗಿದ್ದೀರಿ ಅಂದರೆ, ಈ ಜನ ಕೆಲವರು ಬರಲ್ಲ ಅಂತಾರೆ, ಕೆಲವರು ಬರ್ತಾರೆ, ಆಮೇಲೆ ಕೆಲವ್ರಿಗೆ ಆಗದೆ ಇರೋರು ಇದ್ದಾರೆ, ಅವರನ್ನು ಹೇಗೆ ಮನವೊಲಿಸ್ತೀರಾ?
ಸರ್, ಸುಮಾರು ಒಂದು 15 ದಿವಸಗಳ ಹಿಂದಿನ ಮತದಾನ ಜಾಗೃತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮತದಾನ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕದು. ಯಾಕಂದರೆ ಇವತ್ತು ಒಂದು ನಮ್ಮ ವ್ಯವಸ್ಥೆಯಲ್ಲಿ, ಭಾರತ ದೇಶ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಪ್ರಮುಖ ಸ್ಥಾನ ಇದೆ. ಆ ಪ್ರಜಾಪ್ರಭುತ್ವದ ಪ್ರಜೆಗಳಿಂದ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸಲ್ಪಡುವಂಥ ಸರ್ಕಾರ ಏನಂತ ನಾವು ಪ್ರಜಾಪ್ರಭುತ್ವ ಸರ್ಕಾರ ಅಂತೇವೆ. ಅದಕ್ಕೋಸ್ಕರ ಅಂತಹ ನಿಟ್ಟಿನಲ್ಲಿ ಎಲ್ಲ ರೀತಿಯ ಮನವರಿಕೆ ಮಾಡಿಕೊಟ್ಟು ನಮಗೇನು ಲಿಮಿಟ್ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಜನರನ್ನು ತಲುಪುವಲ್ಲಿ ಯಶಸ್ವಿಯಾಗಿ ಮತದಾನ ನಿಮ್ಮ ಜನ್ಮಸಿದ್ಧ ಹಕ್ಕು, ನೀವು ಮತದಾನ ಮಾಡಿರಿ, ದೇಶವನ್ನು ಸುಭದ್ರವಾಗಿರುವಂಥ ನಾಯಕರನ್ನು ಆಶ್ರಯ ಅಂತೇಳಿ ನಾವು ಎಲ್ಲಿಗೆ ತಿಳಿಸಿದ್ದೀವಿ ಸರ್.
ಧನ್ಯವಾದಗಳು ಸರ್ ವಿಲ್ಸನ್ ಅವರೇ. ಯುವ ಪೀಳಿಗೆ ನೀವು ಬಂದು ಕೂತ್ಕೊಂಡಿದ್ದೀರಾ, ಮತದಾನ ಮಾಡಿದ್ರಾ ನೀವು?
ನಾನು ಇವಾಗ ಹೋಗಿ ಮಾಡಬೇಕು.
ಮಾಡಬೇಕು. ಆಮೇಲೆ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಆತ್ಮೀಯರಿಗೂ ಎಲ್ಲ
ಹೇಳಿದ್ದೀನಿ, ಮಾಡ್ತಾರೆ, ಎಲ್ಲ ರೆಸ್ಪಾನ್ಸಿಬಲ್ ಆಗಿ ಮಾಡ್ತಾರೆ.
ಖಂಡಿತ ಇದು ಏನು ಗೊತ್ತಾ, ಒಂದು ಹಬ್ಬ ಇದ್ದಂಗೆ, ನಮ್ಮ ನಾಡ ಹಬ್ಬ ಇದ್ದಂಗೆ.
ಎಲ್ಲರೂ ಮಾಡಲೇಬೇಕು ಮತದಾನನ. ಎಲ್ಲರೂ ಯಾವ್ಯಾವ ಶಾಖೆ ಇರುತ್ತೆ ಆ ಕಡೆ ಬಂದು ಮತದಾನವನ್ನ ಮಾಡಿ ಅಷ್ಟೇ ಬೇಕು.
ಧನ್ಯವಾದಗಳು.
ಹಾಂ, thank you.
ಚೆನ್ನಾಗಾಗ್ತಿದೆ. ನಿಮ್ಮ ಜೋಸೆಫ್ ನಗರ ಕಡೆ ಹೇಗೆ ರೆಸ್ಪಾನ್ಸಿಬಲ್?
ತುಂಬ ಚೆನ್ನಾಗಿದೆ, ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಚೆನ್ನಾಗಾಗ್ತಿದೆಯಲ್ಲ?
ಖಂಡಿತ.
ನೀವು ಯಂಗ್ಸ್ಟರ್ಸ್ಗಳು ಮತದಾನ ಮಾಡಿದ್ರಾ?
ಹೌದು, ತುಂಬ ಜನ.
ಮಾಡಿದ್ರಾ? ನೀವು ಮಾಡಿದ್ರಾ?
ಸರ್, ಕೈ
ನೀವೆಲ್ಲ ಮತದಾನ?
ಇಲ್ಲಿ.
Thank you.
ನಮಸ್ತೆ.
ಹೇಗೆ ನಡೀತದೆ ಸರ್ ಮತದಾನ?
ಮತದಾನ ಒಂದು ರೀತಿಯಿಂದ ಸ್ಲೋ ಆಗಿತ್ತು, ಈಗ ಸ್ವಲ್ಪ 50% ಆಗಿದೆ.
ಆಗಿದೆ. ಹೇಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್ ಮತದಾನದಲ್ಲಿ ಜನ? ಅಂದರೆ ಬಂದು ತಾವಾಗೆ ಸ್ವಯಂ ಪ್ರೇರಿತರಾಗಿ ಬಂದು ಮತದಾನ ಮಾಡ್ತಾ ಇದ್ದಾರಾ?
ಬಹಳ ಖುಷಿಯಿಂದ ನಮ್ಮ ದೇಶದ ಭವಿಷ್ಯವನ್ನು ರೂಪಕ್ಕೋಸ್ಕರ ತುಂಬ ಸಂತೋಷದಿಂದ ವಾಲಂಟಿಯರ್ ಆಗಿ ಬಂದು ಸಂತೋಷದಿಂದ ವೋಟ್ ಮಾಡ್ತಾರೆ.
ಓಕೆ, ಧನ್ಯವಾದಗಳು ಸರ್. ಜೋಸೆಫ್ ನಗರ ಕಡೆ ಮತದಾನ?
ಜೋಸೆಫ್ ನಗರ ಭಾಗದಲ್ಲಿ ವಾರ್ಡ್ ನಂಬರ್ 12ರಲ್ಲಿ ಉತ್ತಮವಾದ ಮತದಾನ ನಡೀತಾ ಉಂಟು. ಮಾನ್ಯ ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪನವರ ಹಾಗೂ ಹಾಲಿ ಶಾಸಕರಾದ ಗೋಪಾಲಕೃಷ್ಣ ಅವರ ಶ್ರಮ ಇವತ್ತು ಸಾಗರ ತಾಲೂಕಿನಲ್ಲಿ ಮತದಾನ ಅತಿ ಹೆಚ್ಚಾಗಿ ಗೀತಾ ಶಿವರಾಜ್ ಕುಮಾರ್ ಅವರ ಕಡೆ ಒಲವು ಕೊಟ್ಬಿಟ್ಟು, ಗೀತಾ ಶಿವರಾಜ್ ಕುಮಾರ್ ಅವರ ತಂದೆ ಕೊಟ್ಟಂಥ ಕೊಡುಗೆ ಉಚಿತವಾದ ಗ್ರಾಮೀಣ ಕೃಪಾಂಕ ಆಗಿರಲಿ, ಅದು ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗಿದೆ. ಅದೇ ರೀತಿ ರೈತರಿಗೆ ಉಚಿತವಾಗಿ ಪಂಪ್ಸೆಟ್ ವಿದ್ಯುತ್ ಕೊಟ್ಟಂಥ ವಿಚಾರದಾಗಲಿ, ಈಗ ಹಾಲಿ ನಮ್ಮ ಸಿದ್ದರಾಮಯ್ಯನವರ 5 ಗ್ಯಾರಂಟಿ ಕಾರ್ಡ್ಗಳು ಏನು ಕೊಟ್ಟಿದ್ದಾರೆ, ಅದರಲ್ಲಿ ಬಂದಂಥ ಜನರು, ಬಡ ಜನರಿಗೆ ಅನುಕೂಲ ಆಗಿರೋದ್ರಿಂದ ಈ ಬಾರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತು ಹಾಗೆ ಇದೇ ಈ ಬಾರಿ ಇಡೀ ಕರ್ನಾಟಕದಲ್ಲಿ ನಾವು 17ರಿಂದ 18 ಸೀಟ್ ಗೆಲ್ಲುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಈ ಬಾರಿ ಕಾಂಗ್ರೆಸ್.
ಮತದಾನ ಬೆಳಗಿನಿಂದ ಬಹಳ ಬಿರುಸಿನಿಂದ ನಡೀತಾ ಇದೆ. ಕಾಂಗ್ರೆಸ್ ಪರವಾಗಿ ಒಲವು, ಮತದಾರರ ಒಲವು ಕಾಣ್ತಾ ಇದೆ. ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುವ ನಿರೀಕ್ಷೆ ನಮಗಿದೆ.
ಧನ್ಯವಾದಗಳು ಸರ್.
ಜನತೆ ಮತ್ತು ಮತದಾರರು ವಿದ್ಯಾವಂತ ಪ್ರಧಾನಿಯನ್ನು ಆರಿಸಬೇಕು ಅಂತ ಇದ್ದಾರೆ. ದೇಶಕ್ಕೆ ವಿದ್ಯಾವಂತರು ಬೇಕು ಅನ್ನೋದಕ್ಕೆ ಯುವಜನತೆಯಲ್ಲಿ ಒಂದು ಬಂದಿದೆ. ಯಾಕಂದ್ರೆ ಬಹಳ ವರ್ಷದಿಂದ ಕೆಲಸ ಸಿಗದೇ ಇರೋದ್ರಿಂದ ಆ ವಿದ್ಯಾವಂತರಲ್ಲಿ ವಿದ್ಯಾವಂತ ಪ್ರಧಾನಿ ಆರಿಸ್ಬೇಕು ಅಂತ ಇದ್ದಾರೆ.
ಆ ವಿದ್ಯಾವಂತರು ಹೆಚ್ಚಾಗಿ ಮತದಾನ ಮಾಡಬೇಕು.
ಮಾಡ್ತಾರೆ, ಮಾಡ್ತಾರೆ, ಮಾಡ್ತಾರೆ. ಈ ಸರಿ ಮಾಡ್ತಾರೆ.
ಧನ್ಯವಾದಗಳು ಸರ್. ಹೇಗೆ ನಡೀತದೆ ನಿಮ್ಮ ಬಿಜೆಪಿ ಕಡೆ? ಹೇಗೆ ಒಲವು ಇದೆ?
ಬಿಜೆಪಿ ಕಡೆ ಫುಲ್ ಒಲವಿದೆ.
ಒಲವಿದೆ. ನೀವು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀರಿ, ಮತದಾರರನ್ನು ಗಮನ ಸೆಳೆಸಿ ಕರ್ಕೊಂಡ್ ಬರ್ತಾ ಇದ್ದೀರಾ?
ಹೌದು.
ಅವ್ರ ಗಮನಕ್ಕೆ ಬಂದ್ಬಿಟ್ಟಿದೆ. ಅವ್ರ ಗಮನಕ್ಕೆ ನಾವು ಹೇಳೋಕ್ಕಿಂತ ಮುಂಚೆನೆ ಅವ್ರ ಗಮನಕ್ಕೆ ಬಂದು ಗುಪ್ತವಾಗಿ ಆಗ್ತಿದ್ದಾರೆ.
ಆಗ್ತಿದೆ. ಮತದಾನ ಚೆನ್ನಾಗಿ ನಡೀತಾ ಇದೆ.
ಬಹಳ ಚೆನ್ನಾಗಿ ನಡೀತದೆ. ನಮ್ದ್ರಲ್ಲಿ ಈಗಾಗಲೇ 400 ಕ್ರಾಸ್ ಆಗಿದೆ. ಒಂದು 800 ವೋಟ್ ಆಗ್ಬೋದು. ಈಗ 50% ದಾಟಿದೆ.
ದಾಟಿದೆ. ಧನ್ಯವಾದಗಳು. ಮಹಿಳಾ ಇವರು ಮತದಾನ ಮಾಡಿದ್ರಾ? ಮಾಡಿದ್ರಾ ಮತದಾನ ನೀವು? ಯಾಕಂದ್ರೆ ಇಲ್ಲಿ ಕೂತವ್ರು, ಬೂತಲ್ಲಿ ಕೂತವ್ರೆ ಜಾಸ್ತಿ ಮತದಾನ ಆಮೇಲೆ ಮಾಡೋಣ ಅಂತ ಕಾಯ್ತಾ ಇದಾರೆ. ನೀವೇ ಮಾಡಿದ್ದೀರ? Okay okay. Rajanna ಅವರೇ, ಈ ಬಾರಿ ನೀವು ಮತದಾನ ಮಾಡಿದ್ರಾ?
ಇನ್ನೂ ಮಾಡಲಿಲ್ಲ, ಮಾಡಬೇಕು.
ಮತದಾರರಿಗೆ ಏನಂತೀರಾ?
ಮತದಾರ ಬಾಂಧವರು ನಿಜವಾಗ್ಲೂ ಈ ಸಾರಿ ನಮ್ಮ ಕಾಂಗ್ರೆಸ್ ಪಾರ್ಟಿನ ಬಹಳ ಬಹುಮತದಿಂದ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ.
ನಂಬಿಕೆ ಇದೆ.
ಹೌದೌದು, ಗ್ಯಾರಂಟಿ.
ಅಲ್ಲ, ಮತದಾನಕ್ಕೆ ಬರಕ್ಕೆ ಏನಂತೀರಾ? ಜನ ಇನ್ನೂ ಬಂದಿಲ್ಲ ಅಂತ ಇದಾರೆ ಕೆಲವೊಂದ್ ಕಡೆ.
ಬಿಸಿಲಿನ ತಾಪ ಜಾಸ್ತಿ ಇದೆ, ಸ್ವಲ್ಪ ತಂಪಾದ್ಮೇಲೆ ಬರ್ತಾರೆ ಜನ ಅಂತ ನಮ್ಮ ಅನಿಸಿಕೆ ಇದೆ.
ಧನ್ಯವಾದಗಳು.
ಮನೆಗೆ ಹೋಗಿ ನಾವು ಭೇಟಿ ಕೊಟ್ಟು ಮನೆ ಮತದಾರರ
ಮನೆ ಮನೆಯಲ್ಲಿ ಮಾತಾಡಿದ್ವಿ.
ಎಲ್ಲ 2-2 ಸಾವಿರ ತಗಂತಿದ್ದಾರೆ, ಆದ್ರೂ
ಜೊತೆಗೆ ಇದ್ದೀವಿ. ನಮ್ಮ ಕಾಂಗ್ರೆಸ್, ನಮ್ಮ ಮಗೊಬ್ಬ, ನಾವು ಹೆಂಗಸು, ಒಟ್ಟು 3 ಜನ ಇದ್ದಿದ್ದು ನಮ್ಗೆ.
ನೀವು ಎಷ್ಟು ವರ್ಷ ಆಯ್ತು ಯಜಮಾನ್ರೆ?
ಕಾಗೋಡಜ್ಜ ಆಗ ನಾವು ನಮ್ಮ ತಾಯಿ ನಾವು ದಡ್ರು ಅಂತ ಹೇಳಿ ಮಾಡಿದ್ಕೆ ಏನೋ ಒಂದು ಅಂತ ಎಲ್ಲದಕ್ಕೂ ಕಾಗೋಡ ಅಜ್ಜ ಮಾಡಿಕೊಡ್ತೀವಿ.
ಅಂದ್ರೆ ಕಾಗೋಡ ಅಜ್ಜ ನಿಮ್ಗೆಲ್ಲ ಮಾಡ್ಕೊಟ್ಟಿದ್ದಾರೆ.
ನಮ್ಮ ಹೆಸರು ಮೂಲೆ ಮನೆ ಹುಚ್ಚಪ್ಪ, ನಮ್ಮ ತಂದೆ ಹೆಸರು ಮೂಲೆ ಮನೆ.
ಏನು ಕರಡಿಯಪ್ಪ ಅಂತ.
ಕರಡಪ್ಪ ಅಂತ. ನೀವು ಹುಡ್ದಾಗಿಂದನೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದು?
ನಾವು ಕಾಂಗ್ರೆಸ್, ಯಾವಾಗ ನಾವು ಕಾಂಗ್ರೆಸ್.
ಎಲ್ಲದೂ ಕಾಂಗ್ರೆಸ್.
ನಾವು ಕಾಂಗ್ರೆಸ್.
ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ, ಎಲ್ಲ ಬರ್ತಾ ಇದೆಯಾ?
ನಾವೆಲ್ಲ ಅದನ್ನ ತಂಗಲ್ಲ.
ಅಲ್ಲ, ಈಗ 2000 ರೂಪಾಯಿ ಬರ್ತಾ ಇದೆಯಾ ನಿಮ್ಮ ಮನೆಯಲ್ಲಿ?
ಹ್ಞೂ, ಹೆಂಗ್ಸ್ರಿಗೆ.
ಬರ್ತಾ ಇದೆ. ಬಸ್ ಫ್ರೀ ಇದೆ.
ಬಸ್ ಫ್ರೀ ಆದ ಹೆಂಗಸರಿಗೆ.
ಬಸ್ ಫ್ರೀ ಇದೆ.
ಅದು ಏನು ಗೊತ್ತಾ, ಇದು ಅಕ್ಕಿದು 2000 ಅಥವಾ ಬಸ್ 2.
ಬರ್ತಾ ಇದೆ.
ಕರೆಂಟ್ ಫ್ರೀ ಇದೆ.
ಬಸ್ ಫ್ರೀ ಇದೆ.
ಕರೆಂಟ್ ಫ್ರೀ ಇದೆ.
ಬಂಗಾರಪ್ಪನವರು ನಿಮಗೆ ರೈತರಿಗೆಲ್ಲ ಕರೆಂಟ್ ಫ್ರೀ ಮಾಡಿದ್ದಾರೆ.
ಎಲ್ಲ ಬಿಡಿ ಮಾರ್ರೆ, ಏನು ಮಾಡ್ತೀರಿ?
ಕರೆಂಟ್ ಫ್ರೀ ಬರ್ತಾ ಇದೆ.